Hi hello friends, Anu ADUGEMANE ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಹುಂಚಿಕಾಯಿ ಚಟ್ನಿ. ಬೇಕಾಗಿರೋದು ಶೇಂಗಾ ಹುರ್ಕೊಂಡಿನಿ, ಕೊತ್ತಂಬರಿ, ಬೆಲ್ಲ, ಒಂದು ಮೂರು ಕಾಯಿ ಹುಂಚಿ ತೊಗೊಂಡ್ರಿ ಅಂತ ಮೂರು ಜೀರಿಗೆ ಮತ್ತು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವನ್ನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಬಿಡೋಣ್ರಿ, ಕಟ್ ಮಾಡಿ. ಸ್ವಲ್ಪ ಎಣ್ಣೆ ಹಾಕಿ ಇವನ್ನ ಹುರಿದು ಬಿಡೋಣ್ರಿ, ಸ್ವಲ್ಪ ಸಿಪ್ಪೆ ಇರೋವರೆಗೂ. ಸ್ವಲ್ಪ ಇವನ್ನ ಇದ್ರೊಳಗೆ ಹಾಕಿ ಕುಟ್ಕೊಂಬಿಡೋಣ್ರಿ. ಇದು ಒಂದು ಕಪ್ ಶೇಂಗಾ ಹುರ್ಕೊಂಡೇನ್ರಿ. ಇದನ್ನು ಸ್ವಲ್ಪ ಸಿಪ್ಪಿ ತೆಗೆದು ಹಾಕೊಂಬಿಡೋಣ್ರಿ. ಇದು ಸಿಪ್ಪಿ ಸುಲ್ದು ಹಾಕೊಂಡಿವ್ರಿ, ಶೇಂಗಾ ಹಾಕೊಂಬಿಡೋಣ. ಇದು ಹುಂಚಿಕಾಯಿ ಎಲ್ಲ ಹುರಿದಿದ್ವಲ್ರಿ, ಇದನ್ನು ಹಾಕೊಂಬಿಡೋಣ್ರಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕೊಳ್ಳೋಣ್ರಿ. ಈ ರೆಸಿಪಿ ಇಷ್ಟ ಆದ್ರೆ Like ಮಾಡಿ, Share ಮಾಡಿ, Subscribe ಮಾಡಿ.